ಮುಖ್ಯವಾದ ಕೆಲವು ಅಂಶಗಳನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಸ್ನೇಹಿತರೆ. ಕಾನೂನಾತ್ಮಕವಾಗಿ ನಾನು ಎರಡು ಮಾತುಗಳನ್ನ ಹೇಳ್ತೇನೆ ಇವಾಗ. ಕಾನೂನಿನ ದೃಷ್ಟಿನಲ್ಲಿ ಈ EPFO ಆಗಲಿ ಕೇಂದ್ರ ಸರ್ಕಾರವೇ ಆಗಲಿ ಜಯಗಳಿಸಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ RC Gupta ಪ್ರಕರಣ ಮತ್ತೆ ಸುನೀಲ್ ಕುಮಾರ್ ಪ್ರಕರಣ ಎರಡನ್ನೂ ಕೂಡ ನಾನು ಅಧ್ಯಯನ ಮಾಡಿದ್ದೇನೆ. ಈ ಎರಡು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ವಯ ನಮ್ಮೆಲ್ಲರಿಗೂ ಕೂಡ ಅಂತಿಮವಾಗಿ ಪೆನ್ಷನ್ ಬಂದೇ ಬರುತ್ತೆ. ತಾವು ಯಾವುದೇ ಕಾರಣದಲ್ಲಿ ಹೆದರಬಾರ್ದು. ನಾನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೆಲವೊಂದು ಅರ್ಜಿದಾರರಿಗೆ ಪ್ರಕರಣದಂತೆ ವಾದ ಮಾಡಿದ್ದೀನಿ. ನ್ಯಾಯಾಲಯವು ಕೂಡ ಅದನ್ನು ಒಪ್ಪಿದೆ. ಕಳೆದ ತಿಂಗಳು ಮಾಸಿಕ ಸಭೆಯಲ್ಲಿ ನಾವು ಜಡ್ಜ್ಮೆಂಟ್ ಕಾಪಿನ ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆ ಕೇಸನ್ನ ನಾವು ಸುಪ್ರೀಂ ಕೋರ್ಟ್ ತಗೊಂಡು ಹೋಗ್ತೀವಿ. ಅಂತಿಮವಾಗಿ 5 ಜನ ಜಡ್ಜಸ್ ಕೂತ್ಕೋತಾರೆ. 5 ಜನ ಜಡ್ಜಸ್ ನಮ್ಮ ಪರವಾಗಿ 2014 ಕೆಳಗಡೆ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಜಯ ಸಿಕ್ಕುತ್ತೆ. ಖಂಡಿತವಾಗಿ ನಾವು ನಿಮ್ಗೆ ಜಯ ದೊರಕಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಶ್ರೀ ರಮಾಕಾಂತ್ ಮೇಲೆ ಅವರಿದೆ, ನನ್ನ ಮೇಲಿದೆ, ಶ್ರೀ ಅಶೋಕ್ ರಾವುತ್ ಅವರ ಮೇಲಿದೆ. ನೀವು ನಮ್ಮ ಬಗ್ಗೆ ಭರವಸೆ ಇಡಿ, ನಾವು ನಮ್ಮ ಅಂತಿಮ ಗುರಿನ ತಲುಪೇ ತಲುಪ್ತೀವಿ, ನಾವು ಜಯ ಗಳಿಸೇ ಗಳಿಸ್ತೀವಿ. ಆದ್ರೆ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ, ಮಾಸಿಕ ಸಭೆ ಪ್ರತಿಯೊಂದಕ್ಕೂ ಬರಲೇಬೇಕು. ನೀವು ಬರಲಿಲ್ಲ ಅಂತ ಅಂದ್ರೆ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಸ್ನೇಹಿತರೆ, ಮತ್ತೆ ನಿಮ್ಗೆ ಇನ್ನೊಂದು ಮುಖ್ಯವಾದ ಅಂಶ ಹೇಳ್ಬೇಕು ಅಂತ ಅಂದ್ರೆ 6 ಲಕ್ಷ ಕೋಟಿ ಹಣ ಕೊಳಿತಾ ಇದೆ. 6 ಲಕ್ಷ ಕೋಟಿ ಯಾರ್ದದು? ನಮ್ಮ ದುಡ್ಡು. ನಮ್ಮ ದುಡ್ಡು ನಾವು ಇಟ್ಕೊಂಡು ಇವತ್ತು ದುಡ್ಡಿಲ್ಲ, ಆ ಮೀನಾವೇಶ ಎಣಿಸ್ತಾ ಇದ್ದಾರೆ. ಆದ್ರೆ ನ್ಯಾಯಾಲಯ ಇದನ್ನೆಲ್ಲ ಅಂತಿಮವಾಗಿ ಪರಿಗಣಿಸಿ ನಮಗೆ ನ್ಯಾಯ ಸಿಕ್ಕುತ್ತೆ. ನೀವು ಯಾರು ಖಂಡಿತ ಅಂಜಬಾರ್ದು. ಪ್ರತಿಯೊಂದು ಸಭೆಗೂ, ಪ್ರತಿಯೊಂದು ಮಾಸಿಕ ಸಭೆಗೂ, ಪ್ರತಿಯೊಂದು ಪ್ರತಿಭಟನಾ ಸಭೆಗೂ ತಾವೆಲ್ಲರೂ ಕೂಡ ಹಾಜರಾಗಬೇಕು. ಆದ್ರೆ ನಾಳೆ ಏನು ಒಂದು ನಿರ್ಧಾರ ತಗೋತಾ ಇದ್ದಾರೆ ನವದೆಹಲಿಯಲ್ಲಿ, ಅದು ಖಂಡಿತ ನಮ್ಮ ಪರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಿರ. ಇವಾಗ ನಾವು ನಮ್ಮ ಒಂದು ಮನವಿ ಪತ್ರನ ಕೊಡ್ತಾ ಇದ್ವಿ ಅವರಿಗೆ. ಮನವಿ ಪತ್ರದಲ್ಲಿ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದೀವಿ. ನ್ಯಾಯಾಲಯದ ತೀರ್ಪುಗಳು, ಹಲವಾರು ವರ್ಷಗಳಿಂದ ನಡೆಸಿರ್ತಕ್ಕಂಥ ನಮ್ಮ ಹೋರಾಟ, ದೇಶಾದ್ಯಂತ ಎಷ್ಟು ಜನ ಉಪವಾಸ ಬಿದ್ದಿದ್ದಾರೆ, ಎಷ್ಟು ಸಾವು ನೋವಾಗಿದೆ. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂದ್ರೆ KSRTC ನೌಕರನ್ನೇ ತಗೊಳ್ಳಿ. ಇವತ್ತು ನಾವು ದಕ್ಷಿಣ ಭಾರತದಾದ್ಯಂತ ಬಸ್ ಓಡಿಸ್ತಾ ಇದ್ದೀವಿ. ದಕ್ಷಿಣ ಭಾರತದ ಪ್ರತಿಯೊಂದು ರಾಜ್ಯಗಳಿಗೂ ಕೂಡ ನಮ್ಮ ಬಸ್ ಓಡ್ತಾ ಇದೆ. ಬಾಂಬೆ, ಗುಲ್ಬರ್ಗ, ಪೂನಾ, ಹೈದರಾಬಾದ್, ಕೇರಳ, ಚೆನ್ನೈ, ತಿರುವನಂತಪುರ, ಎಷ್ಟು ಕಿಲೋಮೀಟ್ರು? ಸಾವಿರಾರು ಕಿಲೋಮೀಟ್ರು. ಸಾವಿರಾರು ಕಿಲೋಮೀಟರ್ನ ಡ್ರೈವ್ ಮಾಡ್ಬೇಕಾರೆ ಹಗಲು ರಾತ್ರಿ ನಿದ್ದೆ ಇಲ್ಲ, ಹಗಲು ರಾತ್ರಿ ಸರಿಯಾದ ಊಟ ಇಲ್ಲ, ಮಲಗಲಿಕ್ಕೆ ಜಾಗ ಇಲ್ಲ. ಇಂಥ ಹೋರಾಟ ಮಾಡಿರ್ತಕ್ಕಂಥ ನಾವು ನಮ್ಗೆ ಇವತ್ತು ಈ ಒಂದು ಪರಿಸ್ಥಿತಿನ ಸರ್ಕಾರ ತಂದಿಟ್ಟಿದೆ ಅಂದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರಿಗೆ. ಯಾಕೆ ಅಂತಂದ್ರೆ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಅವ್ರಿಗೆ, ಸ್ನೇಹಿತರೆ, ಕೆಲವು ನೌಕರರು ಸಿಮೆಂಟ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ, ಕೆಮಿಕಲ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ. 60 ವರ್ಷ ಆದ್ಮೇಲೆ ಅವ್ರು ಬದುಕಕ್ಕೆ ಸಾಧ್ಯನೇ ಇಲ್ಲ. ಅವರು ಕೇವಲ ವಿಧವೆಯರಿಗಾರು ಪೆನ್ಷನ್ ಕೊಡಬೇಕು, ಆ ವಿಧವೆಯರಿಗೂ ಕೂಡ ಪೆನ್ಷನ್ ಕೊಡ್ತಾ ಇಲ್ಲ. ಈ ರೀತಿಯಾದ ಒಂದು ಅನ್ಯಾಯನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರಬಾರ್ದು. ಕಾನೂನಿನ ದೃಷ್ಟಿನಲ್ಲಿ ಮತ್ತೆ ನ್ಯಾಯದ ದೃಷ್ಟಿಯಲ್ಲಿ, ಸತ್ಯದ ದೃಷ್ಟಿಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೇನೆ.